ಸಾವಿರಾರು ವರ್ಷಗಳಿಂದಲೂ ಪ್ರತಿ ಮುಂಜಾನೆಯೂ ಸಂಜೆಯೂ ಯೆಹೂದ್ಯರು ತಮಗೆ ಬಹಳ ಸುಪರಿಚಿತವಾದ ಈ ವಾಕ್ಯಗಳನ್ನು ಹೇಳಿ ಪ್ರಾರ್ಥಿಸುತ್ತಾ ದೇವರ ಮೇಲಿನ ತಮ್ಮ ಭಕ್ತಿಯನ್ನು ವ್ಯಕ್ತಪಡಿಸುತ್ತಿದ್ದರು. ಅವುಗಳನ್ನು ಶೆಮಾ ಎಂದು ಕರೆಯುತ್ತಾರೆ. ಇಸ್ರಾಯೇಲರೇ, ಕೇಳಿರಿ, ನಮ್ಮ ದೇವರಾದ ಯೆಹೋವನು ಒಬ್ಬನೇ ದೇವರು. ನಿಮ್ಮ ನಿಮ್ಮ ದೇವರಾದ ಯೆಹೋವನನ್ನು ಪೂರ್ಣ ಹೃದಯದಿಂದಲೂ ಪೂರ್ಣ ಪ್ರಾಣದಿಂದಲೂ ಪೂರ್ಣ ಶಕ್ತಿಯಿಂದಲೂ ಪ್ರೀತಿಸಬೇಕು. ಈಗ ನಾವು ಈ ಪ್ರಾರ್ಥನೆಯಲ್ಲಿರುವ ನಾಲ್ಕನೆಯ ಮುಖ್ಯ ಪದವಾದ ಹೃದಯದ ಬಗ್ಗೆ ನೋಡಿಕೊಳ್ಳೋಣ. ಇದನ್ನು ಇಬ್ರಿಯ ಭಾಷೆಯಲ್ಲಿ ಕೆಲವೊಮ್ಮೆ ಲವಾವ್ ಎಂದು ಕರೆಯುತ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಸಂಕ್ಷಿಪ್ತ ರೂಪದಲ್ಲಿ ಲೆವ್ ಎಂದು ಬಳಸುತ್ತಿದ್ದರು. ಮಾನವ ದೇಹವು ಹೇಗೆ ಕೆಲಸ ಮಾಡುತ್ತದೆ ಎಂಬುದರ ಬಗ್ಗೆ ಚರಿತ್ರೆಯಲ್ಲಿಯೂ ವಿವಿಧ ಸಂಸ್ಕೃತಿಗಳಲ್ಲಿಯೂ ವಿಭಿನ್ನವಾದ ಅಭಿಪ್ರಾಯಗಳಿವೆ. ಸತ್ಯವೇದವನ್ನು ಬರೆದ ಪ್ರಾಚೀನ ಇಸ್ರಾಯೇಲ್ ಲೇಖಕರ ವಿಷಯದಲ್ಲೂ ಇದು ಅನ್ವಯಿಸುತ್ತದೆ. ಹೃದಯ ಎಂದರೆ ಎದೆಯ ಮಧ್ಯದಲ್ಲಿರುವ ಪ್ರಾಣಾಧಾರವಾದ ಅಂಗವೆಂದು ಅವರಿಗೆ ಗೊತ್ತಿತ್ತು. ಸತ್ಯವೇದದಲ್ಲಿ ಹೃದಯಾಘಾತದ ಬಗ್ಗೆ ಉಲ್ಲೇಖಿಸಲಾಗಿದೆ. ನಾಬಾಲನಿಗೆ ತನ್ನ ಹೃದಯವೇ ನಿಂತಂತೆ ಆಯಿತು, ಅವನು ಸ್ತಬ್ಧನಾದನು. ಆದರೆ ಸತ್ಯವೇದದ ಲೇಖಕರು ಹೃದಯದ ಬಗ್ಗೆ ಅನೇಕ ರೀತಿಯಲ್ಲಿ ಬರೆದಿದ್ದಾರೆ. ಆಧುನಿಕ ಓದುಗರಿಗೆ ಅದು ವಿಚಿತ್ರವೆನ್ನಿಸಬಹುದು, ಏಕೆಂದರೆ ಇಸ್ರಾಯೇಲರಿಗೆ ಮೆದುಳು ಎಂಬ ಭಾವನೆಯಾಗಲಿ ಅಥವಾ ಪದವಾಗಲಿ ಇರಲಿಲ್ಲ. ಮಾನವನ ಬುದ್ಧಿಶಕ್ತಿಯ ಚಟುವಟಿಕೆಗಳೆಲ್ಲವೂ ಅವನ ಹೃದಯದಲ್ಲಿ ನಡೆಯುತ್ತವೆ ಎಂದು ಅವರು ಭಾವಿಸುತ್ತಿದ್ದರು. ಉದಾಹರಣೆಗೆ, ಸತ್ಯವೇದದಲ್ಲಿ ನೀವು ನಿಮ್ಮ ಹೃದಯದಿಂದ ತಿಳಿದುಕೊಳ್ಳುವಿರಿ. ನೀವು ಏನನ್ನಾದರೂ ಅರ್ಥ ಮಾಡಿಕೊಂಡು ಅದರೊಂದಿಗೆ ಸಂಬಂಧ ಸಾಧಿಸುವಂಥದ್ದು ನಿಮ್ಮ ಹೃದಯದಲ್ಲಿ ನಡೆಯುತ್ತದೆ. ಜ್ಞಾನೋಕ್ತಿಗಳ ಪುಸ್ತಕದಲ್ಲಿ ಜ್ಞಾನವು ಹೃದಯದಲ್ಲಿ ನೆಲೆಗೊಂಡಿದೆ. ನಿಮ್ಮ ಹೃದಯದ ಮೂಲಕವೇ ಸತ್ಯ ಅಸತ್ಯವನ್ನು ವಿವೇಚಿಸಿ ಕಂಡುಕೊಳ್ಳುವಿರಿ. ಸೊಲೊಮೋನನು ರಾಜನಾಗಿದ್ದಾಗ ಹಾಗೆಯೇ ಮಾಡುತ್ತಿದ್ದನು. ಆದ್ದರಿಂದ ನೀವು ಯೋಚಿಸಿ, ಈ ಲೋಕವನ್ನು ಅರ್ಥ ಮಾಡಿಕೊಳ್ಳುವ ಸ್ಥಳವು ಹೃದಯವೇ ಹೌದು. ಅಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಗಳು ನಡೆಯುತ್ತವೆ. ಸತ್ಯವೇದದ ಪ್ರಕಾರ ನೀವು ಭಾವನಾತ್ಮಕ ಭಾವನೆಗಳನ್ನು ಅನುಭವಿಸುವಂತಹ ಸ್ಥಳ ಹೃದಯ. ಹನ್ನಳಿಗೆ ಮಕ್ಕಳಾಗುವ ಸಾಧ್ಯತೆ ಇಲ್ಲದಿದ್ದರಿಂದ ಆಕೆಯು ನೋವು ಅನುಭವಿಸಿದಂತೆ ನೀವು ನಿಮ್ಮ ಹೃದಯದಲ್ಲಿ ನೋವನ್ನು ಅನುಭವಿಸುತ್ತೀರಿ. ವಾಸ್ತವದಲ್ಲಿ ಮುರಿದ ಹೃದಯ ಎಂಬ ಪದಗುಚ್ಛ ಪ್ರಾಚೀನ ಹಿಬ್ರಿಯ ಸತ್ಯವೇದದಿಂದ ಬಂದದ್ದಾಗಿದೆ. ನೀವು ನಿಮ್ಮ ಹೃದಯದಲ್ಲಿ ಭಯವನ್ನು ಸಹ ಅನುಭವಿಸುತ್ತೀರಿ. ನಿಮ್ಮ ಹೃದಯ ಕರಗಿ ಹೋಗುವುದು ಅಥವಾ ಕುಂದಿ ಹೋಗುವುದು. ನಿಮ್ಮ ಹೃದಯವು ಖಿನ್ನತೆಗೆ ಜಾರಬಹುದು. ಆದರೆ ಇನ್ನೊಂದು ಕಡೆಯಲ್ಲಿ ನೀವು ಸಂತೋಷವನ್ನು ಅನುಭವಿಸುವಂಥದ್ದು ನಿಮ್ಮ ಹೃದಯದಲ್ಲಿಯೇ. ಹಿಬ್ರಿಯ ಭಾಷೆಯಲ್ಲಿ ಸಂತೋಷವಾಗಿರುವುದು ಎಂದರೆ ಒಳ್ಳೆಯ ಹೃದಯ ಅಥವಾ ಸಂತೋಷದ ಹೃದಯ ಉಳ್ಳವರಾಗಿರುವುದು ಎಂದರ್ಥ. ಆದ್ದರಿಂದ ಹೃದಯವು ನಮ್ಮ ಭೌತಿಕ ಜೀವನವನ್ನು ನಡೆಸುವಂಥ ಯಂತ್ರ. ಅದುವೇ ಬುದ್ಧಿಶಕ್ತಿಯ ಹಾಗೂ ಭಾವನಾತ್ಮಕ ಜೀವನದ ಕೇಂದ್ರಬಿಂದು. ನಿಲ್ಲಿ, ಇನ್ನೂ ಇದೆ. ಸತ್ಯವೇದದ ಹಿಬ್ರಿಯ ಭಾಷೆಯ ಪ್ರಕಾರ ನಿಮ್ಮ ಬಯಕೆಗಳಿಂದ ಹುಟ್ಟಿದ ನಿರ್ಣಯಗಳನ್ನು ಆರಿಸಿಕೊಳ್ಳುವ ಮೂಲಸ್ಥಾನ ನಿಮ್ಮ ಹೃದಯ. ದೇವರಿಗಾಗಿ ಆಲಯವನ್ನು ಕಟ್ಟಿಸಬೇಕೆಂಬ ಬಯಕೆಯು ದಾವೀದನ ಹೃದಯದಲ್ಲಿತ್ತು. ನಿಮ್ಮ ಇಷ್ಟಾರ್ಥಗಳು ನಿಮ್ಮ ಹೃದಯದಲ್ಲಿ ಕೇಂದ್ರೀಕೃತವಾಗಿರುತ್ತವೆ. ಅವುಗಳನ್ನು ಹೃದಯದ ಬಯಕೆಗಳು ಎನ್ನುತ್ತಾರೆ. ನೀವು ನಿಜವಾಗಿಯೂ ಏನನ್ನಾದರೂ ಮಾಡಲು ಬಯಸಿ ಅದನ್ನು ಬೆನ್ನು ಹತ್ತುವುದಾದರೆ ಅದು ಪ್ರವಾದಿಯಾದ ನಾಥಾನನು ದಾವೀದನಿಗೆ ನಿನ್ನ ಹೃದಯದ ಆಲೋಚನೆಯಂತೆ ಮಾಡು ಎಂದು ಹೇಳಿದಂತಿರುವುದು. ಆದ್ದರಿಂದ ಸತ್ಯವೇದದ ಪ್ರಕಾರ ಮಾನವ ಬದುಕಿಗೆ ಹೃದಯವೇ ಕೇಂದ್ರ ಸ್ಥಾನವಾಗಿದೆ. ಉದಾಹರಣೆಗೆ ಜ್ಞಾನೋಕ್ತಿಗಳಲ್ಲಿ ನಿನ್ನ ಹೃದಯವನ್ನು ಬಹು ಜಾಗರೂಕತೆಯಿಂದ ಕಾಪಾಡಿಕೋ, ಅದರೊಳಗಿಂದ ಜೀವಧಾರೆಗಳು ಹೊರಡುವವು ಎಂದು ಬರೆದಿದೆ. ಮಾನವನ ಹೃದಯವು ಮೂಲತಃ ಹಧಪತನಗೊಂಡಿದೆ ಎಂದು ಪ್ರವಾದಿಯಾದ ಯೆರೆಮೀಯನು ನಂಬಿದ್ದನು. ಆದ್ದರಿಂದಲೇ ಅವನ ಹೃದಯವು ಎಲ್ಲಕ್ಕಿಂತಲೂ ವಂಚಕ, ಗುಣವಾದ ರೋಗಕ್ಕೆ ಒಳಗಾಗಿದೆ, ಅದನ್ನು ಯಾರು ತಿಳಿದಾರು ಎಂದು ಹೇಳಿದನು. ಒಂದು ತಲೆಮಾರಿನ ಜನರು ದೇವರನ್ನು ಬಿಟ್ಟು ಹೋಗುವುದನ್ನು ಅವನು ಕಣ್ಣಾರೆ ಕಂಡನು. ಅದೇನೋ ಒಳ್ಳೆಯ ಕಾರ್ಯವು ಎಂಬಂತೆ ಅವರು ತಮ್ಮ ಮಕ್ಕಳನ್ನು ಯಜ್ಞವಾಗಿ ಅರ್ಪಿಸತೊಡಗಿದರು. ಆದ್ದರಿಂದ ಇಬ್ರಿಯ ಪ್ರವಾದಿಗಳ ಯೋಚನೆಯ ಪ್ರಕಾರ ಮಾನವ ಕುಲಕ್ಕಿರುವ ಏಕೈಕ ನಿರೀಕ್ಷೆ ಏನೆಂದರೆ ಮಾನವ ಹೃದಯವು ನೂತನವಾಗಬೇಕಷ್ಟೆ. ಇಸ್ರಾಯೇಲರು ಎಂದಾದರೂ ತಮ್ಮ ದೇವರನ್ನು ಪ್ರೀತಿಸಬೇಕಾದರೆ ಅವರ ಹೃದಯಗಳಿಗೆ ಸುನ್ನತಿಯಾಗಬೇಕು ಎಂದು ಮೋಶೆಯು ಮುಂತಿಳಿಸಿದನು. ಮಾನವನ ಹೃದಯದಿಂದ ದುಷ್ಟತನವನ್ನು, ಮೊಂಡುತನವನ್ನು ತೆಗೆದುಹಾಕುವುದರ ಬಗ್ಗೆ ಅದು ಅತ್ಯಂತ ಸ್ಪಷ್ಟವೂ ಆಶ್ಚರ್ಯಕರವೂ ಆದ ರೂಪಕಾಲಂಕಾರವಾಗಿದೆ. ದಾವೀದನು ವ್ಯಭಿಚಾರವನ್ನು, ನರಹತ್ಯವನ್ನು ಮಾಡಿದ ನಂತರ ಅವನು, ದೇವರೇ, ನನ್ನಲ್ಲಿ ಶುದ್ಧ ಹೃದಯವನ್ನು ನಿರ್ಮಿಸು ಎಂದು ದೇವರನ್ನು ಬೇಡಿಕೊಂಡನು. ಪ್ರವಾದಿಯಾದ ಯೆಹೆಜ್ಕೇಲನು ದೇವರು ಒಂದು ದಿನ ತನ್ನ ಜನರಿಂದ ಕಲ್ಲಾದ ಹೃದಯವನ್ನು ತೆಗೆದುಹಾಕಿ ಅವರಿಗೆ ಮೃದುವಾದ ಹೊಸ ಹೃದಯವನ್ನು ದಯಪಾಲಿಸುವನೆಂದು ಎದುರು ನೋಡುತ್ತಿದ್ದನು. ಇದು ದೇವರು ತನ್ನ ಜನರ ಹೃದಯಗಳಲ್ಲಿ ಧರ್ಮಶಾಸ್ತ್ರದ ಆಜ್ಞೆಗಳನ್ನು ಬರೆಯುವನೆಂದು ಎದುರು ನೋಡುತ್ತಿದ್ದ ಯೆರೆಮೀಯನ ನಿರೀಕ್ಷೆಯನ್ನು ಹೋಲುತ್ತದೆ. ಇದರ ಮೂಲಕ ನಾವು ಶಮಾದತ್ತ ಮರಳುತ್ತೇವೆ. ದೇವಜನರು ಪ್ರತಿದಿನವೂ ತಮ್ಮ ದೇಹವನ್ನು, ಮನಸ್ಸನ್ನು, ಭಾವನೆಗಳನ್ನು, ಬಯಕೆಗಳನ್ನು, ಭವಿಷ್ಯವನ್ನು, ವೈಫಲ್ಯಗಳನ್ನು ದೇವರಿಗೆ ಅರ್ಪಿಸಬೇಕೆಂಬ ಕರೆಯು ಅದರಲ್ಲುಂಟು. ಇದುವೇ ನಿಮ್ಮ ದೇವರಾದ ಯೆಹೋವನನ್ನು ಪೂರ್ಣ ಹೃದಯದಿಂದ ಪ್ರೀತಿಸಬೇಕೆಂಬುದರ ಅರ್ಥ.